ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ನಲವತ್ತ ಮೂರು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಧಾತ್ರಿಯನು ಮದುವೆ ಮಂಟಪದ ಒಲು ಸಿಂಗರಿಸಿ ಕ್ಷಾತ್ರದಗ್ನಿಗಳ ನರ ಹೃದಯಗೊಳಿಸಿ ಕೃತ್ರಿಮವ ನೆಡಬಿಡದೆ ನಡೆಸಿ ನಗುವ ವಿಲಾಸಿ ಚಿತ್ರಕಾರಿಯು ಮಾಯೆ ಮಂಕುತಿಮ್ಮ, ಚಿತ್ರಕಾರಿಯು ಮಾಯೆ ಮಂಕುತಿಮ್ಮ.
ಬಂಧುಗಳೇ, ನಾವೆಲ್ಲರೂ ಹುಟ್ಟಿರುವ ಈ ಭೂಮಿಯ ಮೇಲೆ ಮಾಯೆಯು ಕಣ್ಣಿಗೆ ಕಾಣದಂತೆ ಕಾರ್ಯನಿರ್ವಹಿಸುತ್ತಿದೆ. ಭೂಮಿಯು ಮಾನವರ ಕಣ್ಣಿಗೆ ಶೃಂಗಾರ ಮಾಡಿರುವ ಮಧುವಣಗಿತ್ತಿಯಂತೆ ಮಂಟಪದ ಹಾಗೆ ಕಂಗೊಳಿಸುತ್ತಾ ಇದೆ. ಇದರೊಳಗೆ ತನ್ನನ್ನು ತಾನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಆಸೆ ಮತ್ತು ದುರಾಸೆಗಳನ್ನು ಅವನ ಮನಸ್ಸಿನಲ್ಲಿ ತುಂಬಿ ವಾಸ್ತವವನ್ನು ಮರೆತು ಮಾಯೆಯು ಇವೆಲ್ಲವನ್ನ ಕಂಡು ನಗುತ್ತಿದೆ ಎಂಬ ವಿಚಾರವನ್ನು ಮಾನ್ಯ ಡಿ ವಿ ಜಿ ಅವರು ಇಲ್ಲಿ ಪ್ರಸ್ತಾಪಿಸುತ್ತಾರೆ. ಈ ಭೂಮಿಯಲ್ಲಿ ಲೆಕ್ಕವಿಲ್ಲದಷ್ಟು ನೀರು, ಗಾಳಿ, ಬೆಳಕು, ಮರಗಿಡ, ಕಲ್ಲು ಮಣ್ಣು, ಪ್ರಾಣಿ ಪಕ್ಷಿ, ಹುಳು ಹಪ್ಪಟೆ, ಬೆಟ್ಟಗುಡ್ಡ, ಮನುಷ್ಯ, ಹೀಗೆ ವೈವಿಧ್ಯತೆಯಿಂದ ಭೂಮಿಯು ಆವೃತ್ತವಾಗಿರುವುದನ್ನು ನಾವು ಕಾಣಬಹುದು. ಇಲ್ಲಿ ಕಾಣುವ ಪ್ರತಿಯೊಂದು ವಸ್ತುಗಳಲ್ಲಿಯೂ ಕ್ರಿಯೆಗಳಿದ್ದಾವೆ. ಅವುಗಳಲ್ಲಿರುವ ಸೌಂದರ್ಯವನ್ನು ಕಂಡು ನಾವು ಉದ್ಗರಿಸುತ್ತೇವೆ, ಸಂತೋಷವನ್ನು ಪಡುತ್ತೇವೆ. ಪ್ರತಿಯೊಂದಕ್ಕೂ ಗುಣವಿಶೇಷಗಳು ಇದ್ದಾವೆ. ಹಾಗಾಗಿ ಲೌಕಿಕ ಮತ್ತು ಅಲೌಕಿಕದ ನಡುವೆ ಮಾನವನಲ್ಲಿ ಆಕರ್ಷಣೆಗೆ ಒಳಗಾಗಿ ಸಂಘರ್ಷದಲ್ಲಿದ್ದಾನೆ. ಮೋಹದ ಮಾಯೆಯ ಪ್ರಪಂಚವು ಎಲ್ಲವನ್ನು ಆಕರ್ಷಿಸಿ ನಮ್ಮನ್ನು ಆಟವಾಡಿಸುತ್ತಿದೆ. ಆಸೆ ದುರಾಸೆಗಳ ನಡುವೆ ನಾವೆಲ್ಲರೂ ಕೂಡ ಮಾಯಾ ಪ್ರಪಂಚದಲ್ಲಿ ಬಂದಿಯಾಗಿದ್ದೇವೆ, ಬಂಧನಕ್ಕೆ ಒಳಗಾಗಿದ್ದೇವೆ. ಬಿಡಿಸಿಕೊಳ್ಳಲಾರದ ಹಾಗೆ ಅದು ನಮ್ಮನ್ನು ನಿಯಂತ್ರಿಸುತ್ತಾ ಇದೆ.
ಹಾಗಾಗಿ ಆಸೆ ದುರಾಸೆಗಳಿಂದ ಬಿಡುಗಡೆಯಾಗುವ ಪ್ರಯತ್ನ ನಮ್ಮದಾಗಬೇಕು ಎನ್ನುವ ವಿಚಾರವನ್ನು ಮಾನ್ಯ ಡಿ ವಿ ಜಿ ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ನಾವು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.